ಮಠದ ಕುರುಬರಹಟ್ಟಿ ವ್ಯಾಪ್ತಿಯ ವಿಮುಕ್ತಿ ವಿದ್ಯಾ ಸಂಸ್ಥೆ ದಮ್ಮ ಸ್ಕೂಲ್ ಆಫ್ ಡ್ರಾಮಾ ಇಲ್ಲಿ ನಕ್ಷತ್ರ ಕಿಶೋರಿಯರ ಪಾರ್ಲಿಮೆಂಟ್ ಚಿತ್ರದುರ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಕಿಶೋರಿಯರ ಜಾಗೃತಿ ಮತ್ತು ಶೈಕ್ಷಣಿಕ ಸಾಮಗ್ರಿಗಳ ವಿತರಣೆ ಕುರಿತು ಎರಡು ದಿನಗಳ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಂಪನ್ಮೂಲ ವ್ಯಕ್ತಿಗಳಾದ ಅರಣ್ಯ ಸಾಗರವರಿಂದ ಸಂವಿಧಾನ ಮೌಲ್ಯಗಳ ಕುರಿತು ಇದರಲ್ಲಿ ನಾಲ್ಕು ಗುಂಪುಗಳಾಗಿ ವಿಂಗಡಿಸಿ ಕರ್ತವ್ಯಗಳು, ಹಕ್ಕುಗಳು, ಧಾರ್ಮಿಕತೆ ಬಗ್ಗೆ, ಸಮಾನತೆ ಈ ವಿಷಯಗಳನ್ನು ಗುಂಪುಗಳಿಗೆ ನೀಡಿ ಚರ್ಚಿಸಿ ನಂತರ ಇದನ್ನು ಪ್ರದರ್ಶನ ಮಾಡಲು ತಿಳಿಸಲಾಯಿತು. ಇದರಂತೆಯೇ ಆಯಾ ಗುಂಪುಗಳು ಚರ್ಚೆ ಮಾಡಿ ತಮ್ಮ ಚರ್ಚಾ ವಿಷಯಗಳನ್ನು ಡ್ರಾಯಿಂಗ್ ಶೀಟ್ನಲ್ಲಿ ಬರೆದು ಓದುವುದರ ಮೂಲಕ ವಿವರಣೆ ನೀಡಿದರು. ನಂತರ ಅರಣ್ಯ ಸಾಗರ್ ಅವರು ಸಂವಿಧಾನದ ಹಕ್ಕುಗಳು, ಕರ್ತವ್ಯಗಳು ಮತ್ತು ಸಮಾನತೆ ಮತ್ತು ಧಾರ್ಮಿಕತೆಯ ಕುರಿತು ಇವುಗಳ ವಿವರಣೆ ನೀಡಿದರು. ಇನ್ನು ಸಂಪನ್ಮೂಲ ವ್ಯಕ್ತಿಗಳಾದ ಆರ್ ವಿಶ್ವಸಾಗರ್ ಅವರು ರಿಸರ್ವೇಶನ್ ಅಥವಾ ಮೀಸಲಾತಿ ಇವುಗಳ ಕುರಿತು ಕೆಲವು ಕ್ರಿಯಾತ್ಮಕ ಚಟುವಟಿಕೆಗಳ ಮೂಲಕ ಹೇಗೆ ರಿಸರ್ವೇಶನ್ ಬಂದಿತ್ತು ಎಂದು ತಿಳಿಸಿಕೊಟ್ಟರು. ಇನ್ನು ಸ್ವತಂತ್ರ ಪೂರ್ವದಲ್ಲಿ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಇವರುಗಳಿಗೆ ಯಾವ ರೀತಿಯಲ್ಲಿ ರಿಸರ್ವೇಶನ್ ಇತ್ತು, ಉದಾಹರಣೆಗೆ ಶೂದ್ರ ದುಡಿದಂತಹ ಯಾವುದೇ ಹಣವನ್ನು ಅಥವಾ ದುಡಿಮೆಯನ್ನು ವೈಶ್ಯ, ಬ್ರಾಹ್ಮಣ, ಕ್ಷತ್ರಿಯರಿಗೆ ತಲುಪುತ್ತಿತ್ತು ಮತ್ತು ಇವರಿಗೆ ಇರುವ ನಿಜವೇಷದ ಶೂದ್ರರಿಗೆ ಇರಲಿಲ್ಲ ಎಂದು ತಿಳಿಸಿದರು. ತದನಂತರ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ರಿಸರ್ವೇಶನ್ ಯಾವ ರೀತಿಯಲ್ಲಿ ವಿಂಗಡಣೆ ಮಾಡಿದರು ಎಂದು ತಿಳಿಸಿದರು.
ನನ್ನ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ನನಗೆ ಇಲ್ಲಿ ಬಂದಿದ್ದಕ್ಕೆ ಹಲವಾರು ವಿಷಯಗಳನ್ನು ನಾನು ತಿಳಿದುಕೊಂಡಿದ್ದೇನೆ. ನನಗೆ ತುಂಬ ತುಂಬ ಇಷ್ಟವಾಯಿತು ಈ ಕೇಂದ್ರ ಈ ಕೇಂದ್ರ ಎನ್ನುವುದು. ಹಾಗೆ ಈ ಹಾಗೆ ಈ ಕಾರ್ಯಕ್ರಮದಲ್ಲಿ ನನಗೆ ಅನೇಕ ಮಾಹಿತಿಗಳನ್ನು ತಿಳಿಸಿ ತಿಳಿಸಿದ್ದೆ ತಿಳಿಸಿದ್ದಾರೆ. ಹಾಗೆಯೇ ನನ್ನ ಸ್ಪ ನನ್ನ ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವಕ ಭಾಗವಹಿಸಲು ಅವಕಾಶ ಮಾಡಿಕೊಂಡು ಕೊಟ್ಟಿದ್ದಕ್ಕೆ ನನ್ನ ಹಾಗಾಗಿ ಹಾಗಾಗಿ ನನಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇನೆ. ಇಲ್ಲಿ ಗಿಡ ಮರ ಪರಿಸರ ತುಂಬ ಚೆನ್ನಾಗಿದೆ. ಒಂದೆರಡು ಮಾತುಗಳನ್ನು ಹೇಳ ಹೇಳ ಹೇಳಲು ಅವಕಾಶ ಮಾಡಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಕುಳಿತುಕೊಂಡಿರುವ ಎಲ್ಲರಿಗೂ ನನ್ನ ಕಿಶೋರಿಯ ಬೆಳಕಿನ ಶುಭೋದಯ. ನಿನ್ನೆ ನಾವು ನಿನ್ನೆ ನಾವು ಏನು ವಿಷಯ ತಿಳ್ಕೊಂಡ್ವಿ ಅಂದರೆ ವಿವರಿಸಿ ಹೇಳುತ್ತೇನೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಡಿ ಬಿ ಸರ್ನವರು ಮತ್ತು ಅರಣ್ಯ ಸರ್ ನಮ್ಮ ಹಳ್ಳಿಗೆ ಬಂದು ಅವರ ವ್ಯಾನ್ನಲ್ಲಿ ನಮ್ಮ ಆಫೀಸ್ಗೆ ಕರೆದುಕೊಂಡು ಬಂದರು. ನಮ್ಮ ಎಲ್ಲ ಕಿಶೋರಿಯರನ್ನು ಒಳಗೆ ಕರೆಸಿ ಚೇರ್ ಮೇಲೆ ಕೂರಿಸಿ ಆದ ಮೇಲೆ ಉದ್ಘಾಟನೆ ಮಾಡಿದರು. ವಿಶ್ವಾಸ್ ಸರ್ ವಿಶ್ವಸಾಗರ್ ಸರ್ ಪರಿಸರದ ಬಗ್ಗೆ, ಗಿಡ ಮರ ಬಗ್ಗೆ ಎಲ್ಲ ಹೇಳಿಕೊಟ್ಟರು ಮತ್ತು ಬುದ್ಧನ ಬುದ್ಧ ಹೇಗೆ ಹುಟ್ಟಿದ್ದು, ಅವರು ಹೇಗೆ ಬಂದಿದ್ದು ಅಂತ ತಿಳಿಸ್ಕೊಟ್ರು. ದಿನಾಂಕ ಎರಡು ಸಾವಿರದ ಇಪ್ಪತ್ತೈದು ಅದ್ರ ಬಗ್ಗೆನೂ ಇದ್ದರು. ಶಾಲೆಯಲ್ಲಿ ಬಂದು ಶಿಕ್ಷಕರು ಟೀಚರ್ ಶಾಲೆ ಹೇಳಲಿ ಹೇಳಲಿ ಶಾಲೆಯಲ್ಲಿ ಹೇಳಿ ಹೇಳ್ಕೊಟ್ಟು ಹಾಂ ಹೇಳಿಕೊಟ್ಟಿರಲಿಲ್ಲ.
ಹೇಳದಿರುವಂತ ಹ್ಮ್.
ಅದನ್ನು ಚೆನ್ನಾಗಿ ಹೇಳಿಕೊಟ್ರು, ತಿಳಿಸ್ಕೊಟ್ರು. ಯಾವ ಜಾತಿಗಳಿಗೆ ಎಷ್ಟು ಪರ್ಸೆಂಟ್ ಬೇಕು ಅಂತ ಕೂಡ ಹೇಳಿಕೊಟ್ರು, ಅರ್ಥ ಮಾಡಿಸಿದರು. ನಾಲ್ಕು ಆಮೇಲೆ ಅದಾದಾದಮೇಲೆ ನಾಲ್ಕು ಗ್ರೂಪ್ ಮಾಡಿ ಹಕ್ಕುಗಳು, ಕರ್ತವ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಸಮಾನತೆ ಈ ನಾಲ್ಕು ಟಾಪಿಕ್ ಒಂದೊಂದು ಗ್ರೂಪ್ ಕೊಟ್ಟು ಅದರ ಬಗ್ಗೆ ವಿಷಯ ಮಾತು ಮತ್ತು ಡ್ರಾಮಾ ಮಾಡಿಸಿದರು. ಅದಾದ ಮೇಲೆ ರಾಜರು, ವ್ಯಾಪಾರಿಗಳು, ಪೂಜಾರಿ ಬಗ್ಗೆ ಚಿಕ್ಕ ಸ್ಕಿಟ್ ಮಾಡಿ ಒಳ್ಳೆಯ ವಿಷಯವನ್ನು ತಿಳಿಸಿಕೊಟ್ಟರು. ಹಾಗೆ ಮಧ್ಯಾಹ್ನ ನಮಗೆ ಊಟದ ವ್ಯವಸ್ಥೆ ಇತ್ತು. ಮತ್ತು ಊಟ ಆದ ನಂತರ ಎರಡು ಗ್ರೂಪ್ ಮಾಡಿ ಪುಟ್ಟ ಕತೆ ಹೇಳಿ ಒಳ್ಳೆಯ ವಿಷಯ ತಿಳಿಸಿಕೊಟ್ಟರು. ಹಾಗೆ ಸ್ಪಿಕ್ ಸ್ಕಿಪ್ಪಿಂಗ್, ಗುಂಡು ಎಸೆತ ಆಟ ಆಡಿಸಿದರು. ಹಗ್ಗ ಎಳೆಯುವುದು ಆಟ ಆಡಿಸಿದರು. ಅದರಲ್ಲಿ ನಮ್ಮ ಟೀಮ್ ಗೆದ್ದಿದ್ದು. ಹಾಗೆ ನಮ್ಮನ್ನು ಬೆಳಗ್ಗೆಯಿಂದ ಸಂಜೆ ಸಂಜೆಯವರೆಗೆ ನಮ್ಮ ಎಲ್ಲ ಕಿಶೋರಿಯರನ್ನು ಚೆನ್ನಾಗಿ ನೋಡಿಕೊಂಡರು. ಅದೇ ರೀತಿ ಖುಷಿಯಿಂದ ಮನೆಗೆ ಮನೆಯವರೆಗೂ ಬಂದು ಬಿಟ್ಟು ಹೋದರು ಎಂದು ನಿಮ್ಮ ಪ್ರೀತಿಯ ಕಿಶೋರಿಯರು ಹಿರೇಮಠ.